ಸ್ನೇಹಿತರೆ ನಮಸ್ಕಾರ. ಹೊಸ್ದಾಗಿ ಯಾರಾದರೂ ತೋಟ ಮಾಡಿ ಹನಿ ನೀರಾವರಿ ಪದ್ಧತಿಗೆ ಡ್ರಿಪ್ ಇರಿಗೇಷನ್ಗೆ ಈ ಥರ ಏನಾರು ನೀವು ಮೈನ್ ಲೈನಿಂದ ಮುಕ್ಕಾಲು ಇಂಚಲ್ಲಿ ಮೇಲಕ್ಕೆ ಎತ್ಕೊಂಡು ಲ್ಯಾಟ್ರಲ್ ಈ ಥರ ಕಳೆದಾದ್ರೆ ಈ ಸಿಸ್ಟಮ್, ಈ ಟಿ ಸಿಸ್ಟಮ್ ಏನೈತೆ ಇದು ಮಾಡಕ್ ಹೋಗ್ಬೇಡ್ರಿ ಸ್ನೇಹಿತರೆ. ಈ ಟಿ ಸಿಸ್ಟಮ್ ಏನಿರುತ್ತೆ ಅಂದರೆ ಕೆಳಗಡೆಯಿಂದ ಮುಕ್ಕಾಲು ಇಂಚ್ ಬಂದಿರುತ್ತೆ, ಅಲ್ಲಿಗೆ ಈ ಥರ ಟೀ ಕೊಟ್ಟಿರುತ್ತೆ. ಇದು ಅದನ್ಬಿಟ್ಟು ಇಲ್ಲಿ ನಾವು ಈ ಕಡೆ ಲ್ಯಾಟ್ರಲ್ಗಳನ್ನ ಹಾಕ್ತೀವಿ ಸ್ನೇಹಿತರೆ. ಈ ಟಿ ಸಿಸ್ಟಮಲ್ಲಿ ಈ ಟಿ ಸಿಸ್ಟಮ್ ಬೇಗ ಹೋಗ್ತವೆ ಸ್ನೇಹಿತರೆ, ಇವು ತಡೆಯಲ್ಲ. ಯಾಕೆ ಅಂತಂದ್ರೆ ನೋಡ್ರಿ, ಹೋದ ವರ್ಷ ಮಾಡಿದಾರೆ ಹೋಗೈತೆ. ನೀವು ಇಲ್ಲಿ ದನ ಕರುಗಳೆಲ್ಲ ಮನುಷ್ಯರ ಹತ್ತ ಇತ್ತ ಓಡಾಡಿ ಸುಮ್ಮನೆ ಹತ್ತ ಇತ್ತ ಜಗ್ಗಿರುವ ಪಟ್ ಅಂತ ಮುರಿದೋಗ್ತವೆ ಸ್ನೇಹಿತರೆ. ನೋಡ್ರಿ, ಇಲ್ಲಿಗೆ ಮುರಿದಿದೆ, ಇಲ್ಲಿಗೆ ಮುರಿದಿದೆ. ಸೊ ಅವಾಗ ಏನಾಗುತ್ತೆ ಅಂತಂದ್ರೆ ನೋಡ್ರಿ, ಮತ್ತೆ ಇಷ್ಟುದ್ದ ಒಳಕ್ ಹೋಗಿ ಕೊಯ್ದಿದ್ದಾರೆ. ಕೊಯ್ದ್ಬಿಟ್ಟು ಮತ್ತೆ ಅದಕ್ಕೆ ಜಾಯಿಂಟ್ ಹಾಕೊಂಡು ಮತ್ತೆ ಇಲ್ಲಿ ಹೊಸ ಟೀ ಹಾಕಿದ್ದಾರೆ. ಈ ಸಿಸ್ಟಮ್ ಮಾಡಕ್ ಹೋಗ್ಬೇಡ್ರಿ. ಭೂಮಿಯಿಂದ ಉಣ್ಬಿಟ್ಟು ಅಲ್ಲಿಗೆ ಲ್ಯಾಟ್ರಲ್ ಚುಚ್ಚುತ್ತಾರಲ್ಲ ಅದನ್ನ ಮಾಡ್ರಿ. ಇದನ್ನ ಈ ಟಿ ಸಿಸ್ಟಮ್ ಮಾಡಿದ್ದ ಉದ್ದೇಶ ಏನಂತಂದ್ರೆ ಇಲ್ಲಿ ಈ ಭೂಮಿಯಿಂದ ಮೇಲ್ ಬಂದಾಗ ಕಟ್ಟಿಗೆಂತವೆ, ಮತ್ತೆ ಇವು ಮಡಿಚಿದ್ರೆ ಮುಂದಕ್ಕೆ ನೀರ್ ಬರಲ್ಲ ಗಿಡಗಳಿಗೆ ಅನ್ನೋ ಕಾರಣಕ್ಕೆ ಈ ಸಿಸ್ಟಮ್ ಹೋಗಿದ್ದಾರೆ. ಬಟ್ ಈ ಸಿಸ್ಟಮ್ ವೇಸ್ಟ್ ಸ್ನೇಹಿತರೆ. ಇದು ಬರೀ ಈ ತೋಟದಲ್ಲ, ನಮ್ಮ ಬಾವರೊಬ್ರು ಮಾಡಿದ್ರು. ಪ್ರತಿ ವರ್ಷ ಇಂಥವು ಕನಿಷ್ಠ ಈಗ ಇಂಥ ಹೊಲದಲ್ಲಿ ಒಂದ 50 ಅನ್ಕೊಳ್ರಿ, ಪ್ರತಿ ವರ್ಷ ಕನಿಷ್ಠ ಒಂದ್ 15-20 ಮುರಿದು ಹೋಗ್ತಾನೆ ಇರ್ತವೆ. ಇದೊಂದು ದೊಡ್ಡ ತಲೆನೋವಿನ ಕೆಲಸ ಸ್ನೇಹಿತರೆ. ಆಮೇಲೆ ಇವು ಕಿತ್ಕೊಂತಾವ ಒಂದೊಂದ್ಸರಿ. ಈ ಸಿಸ್ಟಮ್ ಮಾಡಕ್ ಹೋಗ್ಬಿಟ್ರಿ. ಬರೀ ಇಲ್ಲಿ ಅಂತಲ್ಲ ನೋಡ್ರಿ ಸ್ನೇಹಿತರೆ, ನೆಕ್ಸ್ಟ್ ಲೈನ್ ಅಲ್ಲೂ ಮುರಿದೋಗಿದೆ ನೋಡ್ರಿ, ಅಲ್ಲೆಲ್ಲ ಎರಡು ಕೊಯ್ದು ಹಾಕಿದಾರೆ ನೋಡ್ರಿ. ಇಲ್ಲೂ ಮುರಿದಿದೆ. ಎಲ್ಲಿಗೆ ಮುರಿದಿದೆ ಅಂದ್ರೆ ಈಗ ಇಲ್ಲಿಗೆ ಮುರಿದಿದೆ ನೋಡ್ರಿ, ಇಲ್ಲಿಗೆ ಮುರಿದೆ, ಇಲ್ಲಿ ಕೊಯ್ದು ಹಾಕಿದ್ದಾರೆ. ಈ ತರ ಹೊಲ ತುಂಬಾ ಕೊಯ್ದು ಹಾಕಿದಾರೆ ಸ್ನೇಹಿತರೆ. ನೀವು ನೋಡ್ರಿ, ಇಲ್ಲಿ ಕೊಯ್ದು ಹಾಕಿದಾರೆ. ಹಿಂಗೆ ಬರೀ ಟಚ್ ಆದ್ರೆ ಸಾಕು, ಹಂಗೆ ಮುರಿದೋಗ್ತವೆ ನೋಡ್ರಿ. ನೆಕ್ಸ್ಟ್ ಅಲ್ಲೇ ಇಲ್ಲಿ ಕೊಯ್ದಿದ್ದಾರೆ ನೋಡ್ರಿ, ಇಲ್ಲೊಂದು ಹೋಗಿದೆ, ಅಲ್ಲೊಂದು ಹೋಗಿದೆ. ದಯಮಾಡಿ ಈ ಸಿಸ್ಟಮ್ ಮಾತ್ರ ಮಾಡಕ್ ಹೋಗ್ಬೇಡ್ರಿ, ನಿಮಗೆ ಇದು ಭಾಳ ತಲೆನೋವಾಗುತ್ತೆ, ತುಂಬಾ ಮುರಿದೋಗ್ತಿರ್ತವೆ. ಯಾಕಂದ್ರೆ ನಾನು ಹೊಲ ತುಂಬಾ ತೋರಿಸ್ತೀನಿ. ಇದು ಆ ಕಡೆ ಈ ಕಡೆ ಲ್ಯಾಟ್ರಲ್ ಒಂದು ಕಾಲು ಇಂಚಿಂದ ತಿರ್ಕೊಳ್ಳೋದು ಸ್ನೇಹಿತರೆ, ಅಲ್ಲಿ ಅಲ್ಲಿಗೆ ಹಾಕಿದ್ದಾರೆ ನೋಡ್ರಿ. ಈಗ ಅಲ್ಲೇ ಇಲ್ಲಿ ಮುರಿದೋಗಿದೆ ಕಾಣಿಸುತ್ತೆ ನೋಡ್ರಿ, ಇಲ್ಲಿ ಮುರಿದಿದೆ ನೋಡ್ರಿ. ಈಗ ನೋಡ್ರಿ, ಈ ಟಿ ಸಿಸ್ಟಮ್ ಬೇಡವೇ ಬೇಡ ನೋಡ್ರಿ, ಇಲ್ಲಿ ಮುರಿದಿದೆ. ನೀವೆಷ್ಟೇ ಹುಷಾರವಾಗಿ ಬಳಸ್ತೀವಿ ಅಂದ್ರೂ ಮುರಿದೋಗ್ತವೆ ನೋಡ್ರಿ, ಅಲ್ಲಿ ಮುರಿದಿದೆ ನೋಡ್ರಿ. ನೆಕ್ಸ್ಟ್ ಟಿ ಸಿಸ್ಟಮ್ ಬರ್ತೀನಿ, ಇಲ್ಲಿಗೆ ಮುರಿದೈತೆ. ಯಾವ ಥರ ಮುರಿತವೆ ಅಂದ್ರೆ ಈಗ ನೋಡ್ರಿ, ಇಲ್ಲಿ ಕಾಣಿಸುತ್ತೆ ನೋಡ್ರಿ. ಈಗ ಬರ್ತಿರೋ ಪ್ಲಾಸ್ಟಿಕ್ಕು ನೀವು ಎಷ್ಟೇ ಕ್ವಾಲಿಟಿ ಹಾಕಿರೋ ಅಷ್ಟೇ ನೋಡ್ರಿ, ಇಲ್ಲಿಗೆ ಮುರಿದೋಗಿದೆ.
ನೆಕ್ಸ್ಟ್ ಲೈನಿಗೆ ಹೋಗ್ತೀನಿ. ನೋಡ್ರಿ, ಇಲ್ಲೂ ಮುರಿದೋಗಿ ಹೊಸದು ಹಾಕಿದ್ರೆ ಹೈಟ್ ಬಂದೈತೆ ನೋಡ್ರಿ. ಈಗ ನೋಡ್ರಿ, ಇಲ್ಲಿ ಕಾಣುತ್ತೆ. ಈಗ ನೋಡ್ರಿ, ಬ್ಯಾಸ ಇದ್ದಾಗ ಅಲ್ಲಿ ಬಿದ್ದೈತೆ ಪೀಸ್. ಈ ಥರ ಆಗುತ್ತೆ ಸ್ನೇಹಿತರೆ. ಈ ವಿಡಿಯೋದ ಉದ್ದೇಶ ನಿಮಗೆ ನಮ್ಮ ರೈತರು ಈ ಥರ ಹಾಕ್ಬಿಟ್ಟು ಮತ್ತೆ ಬೈಕೊಳ್ಳೋದು ಬೇಡ. ಈಗ ಇದೇ ರೈತರು ಹೇಳಿದರು, ಯಾಕಾರು ಮಾಡಿದ ಈ ಸಿಸ್ಟಮು ಅಂತ ಹೇಳ್ಬಿಟ್ಟು ಅಂತ ಹೇಳಿದ್ರು ಸ್ನೇಹಿತರೆ. ಓಕೆ ಸ್ನೇಹಿತರೆ, ನಾನು ಕೊಟ್ಟಿರೋ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅನ್ಕೊತೀನಿ. ಧನ್ಯವಾದಗಳು ಸ್ನೇಹಿತರೆ.